ಓ ಮಲ್ಲಿಗೆ ನನ್ನ ಕಾಣೋ ಭೂಮಿ ತಾಯಿ, ನಿನ್ನ ನೋಡಲು ನನಗೆ ಇನ್ನೊಂದು ಜನ್ಮವೂ ಬೇಕು. ಬಾನಾಡಿಯ ತುಂಬ ನಾವು ಹಾಡಿ ಬದುಕಿರಲೇಬೇಕು. ನಾ ಕಾಣೋ ಲೋಕವನ್ನು ಕಾಣೋದು ಯಾರು? ತೋ ತೋ ತೋ. ಹೋದ ಜನ್ಮದಾಗ ಏನು ಪಾಪ ಕರ್ಮ ಮಾಡಿ ಹುಟ್ಟಿದ್ದಂತಂದು ಈ ಜನ್ಮದಾಗ ಕುಡ್ಡಾಗಿ ಹುಟ್ಟಿನಿ ಅಂತೀನಿ. ಹೌದು ಬಿಡ್ರಿ, ಕುಡ್ಡಾಗಿ ಹುಟ್ಟಬಾರ್ದು. ಬೆಳಿಗ್ಗೆ ಮಾಡೋ ಕೆಲಸ ಎಲ್ಲ ರಾತ್ರಿ ಮಾಡ್ತೀವಿ, ರಾತ್ರಿ ಮಾಡೋ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀವಿ. ಮಗ್ಗಲ್ದ ಹೇಳ್ಬೇಕು, ಲೇಲೇ ಇದು ಬೆಳಗ್ಗೆ ಐತಿ, ಈಗೇನು ಮಾಡಕತ್ತಿ ಮಂಗೆ ಮಗ ಎದ್ದು ನಡ್ಲಿ ಅಂದ್ಕೊಂಡು ಅವಾಗ ಎದ್ದು ಹೋಗ್ತೀವಿ ಆ ಕಡೆ. ನನಗನ್ಸುತ್ತೆ ಭಾಳ ಮಾಡಿ ಹೋದ ಜನ್ಮದಾಗ ಯಾವ ಮಕ್ಕೊಂಡ ಚಾದರ ಜಗ್ಗಿನ ನಾನು ಅದ್ರದ ಶಾಪ್ ತಟ್ಟೈತಿ ಅಂತ ಅನ್ಸಾಕತ್ತತಿ. ಈ ಕಾಲದಾಗ ಅಂಕರು ಒಂದು ಹೆಣ್ಣು ಸಿಗವಲ್ಲು, ಒಂದು ಏನೂ ಸಿಗವಲ್ಲು ನನಗೆ. ಆವಾಗಿಂದ ನಾನು ಈ ಊರಾಗ ಹುಡುಕಾಡತ್ತೀನಿ, ಒಬ್ರು ಮಂದೆ ಕಾಣವಲ್ರ, ಬರೀ ಹಂದೆ ಕಾಣಕತ್ತಾವ. ನನಗನ್ಸುತ್ತ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರ, ಮನಿ ಕಟ್ಸಿ ಮಂದಿನ ಹೋಗಿಸ್ಯಾರ, ಒಂದು ಗೊತ್ತಾಗವಲ್ತು. ಯಾರು ಕೇಳ್ಬೇಕು ಏನು? ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಈ ಕಡೆ ಒಂದು ಯಾವುದೋ ಪೆರಲೌಲಿ ವಾಸನೆ ಬರಾಕತ್ತಲ್ಲ, ಪೆರಲೌಲಿ ವಾಸನೆ ಬರಾಕತ್ತ ಅಂದ್ರೆ ನಂಗೆ ಅನ್ಸೋ ಮಟ್ಟಿಗೆ ಹುಡುಗಿನ ಬರಾಕತ್ತಿರ್ಬೇಕು. ಅವ್ರನ್ನ ಕೇಳಿ ತಿಳ್ಕೊಂಡು ಹೋದ್ರ ಆತಾತ. ಬಾವಿ ಬಾವಿ, ನೀ ಯಾರು? ಯಾ ತಂಡಿ ತಂಡಿ ತಂಡಿ
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನಿ ಟೆನ್ಷನ್ನ. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ್ ಹಾಕಿನಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ನೀನು ಹೆಣ ಎತ್ಲಿ ಬಕ್ ಬರ್ಲಿ ಮೇಲೆ ಹೋಗಿ ಹೋಗುದು ಹುಗ್ಗಿ ಸೊಡೆಲ್ಲ ಆಟ ಕಟ್ಲಿ ನೆತ್ತಿ ಮೇ ಬಾರ್ಗಡೆ ಬೆಳಿಲಿ.
ಹುಡುಗರ ಗುಪ್ಪು ತುಂಬಲಿ, ನಿನ್ನ ಮುಂಡ ಮುಚ್ಚಿ ದಂಡಿ ದಾರಿ ಹರಿಲಿ.
ಆದವ ಇನ್ನೂ ಅದಾವ್ರಿ. ಇದ್ರು ಸ್ವಲ್ಪ ಬರೆದು ಕೊಟ್ಬಿಡ್ರಿ, ಓದಕ್ಕಂದ್ರೂ ಬರಲ್ಲ, ಕಿವ್ಯಾಗ ಹೇಳಿಬಿಡ್ರಿ, ಓದ್ಕೋತ್ರಿ ಮನೆಗೆ ಹೋಗಿ.
ನೀ ಯಾವಲ ಎದ್ರಿ ಬರೀ ಹೆಣ್ಮಕ್ಳು ಕಾಡ್ತಾರ ಇಲ್ಲಿ ನಿನ್ ಕಣ್ಣಿಗೆ ಯಾವ ನಮ್ನಿ ಹಾಯಕತ್ತಿಯಲ್ಲ.
ಮೇಡಮ್ ಅವ್ರ, ನನ್ನ ಕಣ್ಣು ಕಂಡಿದ್ರೆ ನಾನು ಯಾಕ್ರಿಪ್ಪ ನಿಮ್ಗೆ ಹಾಯ್ತಾ ಇದ್ದೆ?
ಆ ಅಂದ್ರ ನಿಮ್ ಕಣ್ ಕಾಣಂಗಿಲ್ಲ?
ಜಗತ್ನ್ಯಾಗ ಕೆಟ್ಟ ಕುರುಡಂದ್ರೆ ನಾವು ಒಬ್ಬರಿ ಮೇಡಮ್. ನಿಮ್ಮ ಆಣೆ, ನಿಮ್ಮ ಅಪ್ಪ ನಾಣೆ, ನಿಮ್ಮ ಅವ್ವ ನಾಣೆ, ಇಡೀ ನಿಮ್ಮ ಖಾನ್ದಾನೆ ಮಾಡ್ತೀರಿ, ನಿಮ್ಮ ಅಣ್ಣತಮ್ಮ ರಾಣಿ ಮಾಡಿ ಹೇಳ್ತೀನಿ ರೀ, ಕೆಟ್ಟ ಕುಡ್ರಿ ಮೇಡಮ್.
ಏ ಯಪ್ಪ, ನೀ ಕುಡ್ ಅಂತ ಹೇಳಕ್ ನಮ್ಮ ಮನೆ ಮಂದಿನಲ್ಲಿ ಯಾಕೆ ಸಾಯಿ ಹೊಡ್ಯಾಕತ್ತಿ?
ಒಬ್ರು ಬದುಕಬೇಕಾದ್ರೆ ಇನ್ನೊಬ್ರು ಸಾಯ್ಬೇಕಲ್ರಿ ಮೇಡಮ್.
ನಮ್ಮ ಮನೆ ಮಂದಿನ ಬೇಕೇನ ಸಾಯಕ್ ನಿನಗ?
ಮತ್ತು ನಾ ಕುಡ್ಡ ಅನ್ನೋದು ನಿಮ್ಗೆ ಗೊತ್ತಾವಾಗ ಬ್ಯಾಡ್ರಿ.
ಅಲ್ರಿ, ಕಣ್ ಕಾಣಂಗಿಲ್ಲ ಅಂತ ಹೇಳ್ತೀರಿ, ಯಾವ್ದಾರ ಒಂದ್ ಮೂಲೆ ಕುಂದ್ರಬೇಕು, ಹಿಂಗ ಯಾಕೆ ಓಡಾಡಕತ್ತೀರಿ ಊರ್ ತುಂಬಾ?
ಹ್ಞೂ, ತಿಂಡಿ ಹೆಚ್ಚಾಗಿ ಹಂಗಲ್ರಿ ಮೇಡಮ್ ಅವ್ರು.
ಆ
ನಾನು ಅರ್ಜೆಂಟಾಗಿ ಹುಬ್ಳಿಗೆ ಹೊಂಟಿದ್ದೆ, ಅದ್ರ ಸಂಬಂಧ ಈ ಊರಾಗ ಬಸ್ ಸ್ಟ್ಯಾಂಡ್ ಎಲ್ಲಿ ಗೊತ್ತಾಗ್ವಲ್ತು.
ಹಾ,
ನಿಮಗಾರ ಬಸ್ ಸ್ಟ್ಯಾಂಡ್ ಎಲ್ಲಿ ಗೊತ್ತಲ್ರಿ?
ಬಸ್ ಸ್ಟ್ಯಾಂಡ್
ಪಾಪ ಈ ಹುಡುಗಿ ಬಸ್ ಸ್ಟ್ಯಾಂಡ್ ನೋಡಿಲಿಕ್ಕಿ, ಬಸ್ ಸ್ಟ್ಯಾಂಡ್ ಅನ್ಲಿಕ್ಕಿ. ಅದ ಬಸ್ ನಿಂದಿರ್ತಾವಲ್ರಿ ಬಂದು ಕ್ಯಾಂಪನು,
ಇಲ್ರಿ. ಯಪ್ಪ ಗೊತ್ತೈತ್ ಕೆಂಪನ ಬಸ್
ಅದ್ರಾಗ ಕರನು ಕಂಡಕ್ಟರ್ ಇರ್ತಾರೆ.
ಕರೋನಾ ಇರ್ತ ನೋಡಕ್ ಹೋಗಿದ್ದೇನ ಕಂಡಕ್ಟರ್?
ಹಾಂ ಹಾಂ, ಹಂಗೆ ಇರ್ತಾವಂತ ನನಗೆ ಗೊತ್ತ್ರಿ ಅವ.
ಹಾ, ಬಸ್ ಸ್ಟ್ಯಾಂಡ್ ಐತ್ರಿ, ಆದ್ರ ಬಹಳ ದೂರ ಐತಿ.
ಆಯ್ತ್ರೆ ಯಪ್ಪ.
ನೀವ್ ಅರ್ಜೆಂಟ್ ಹೋಗ್ಬೇಕಂದ್ರ ಇಲ್ಲೇ ರೈಲ್ವೆ ಸ್ಟೇಷನ್ ಐತಿ, ಅಲ್ಲಿ ರೈಲ್ವೆ ಬರ್ತಾವ, ಹತ್ಕೊಂಡ್ ಹೋಗ್ರಿ.
ಹೇ ಬ್ಯಾಡ್ರಿ, ಜೀವನದಾಗ ರೈಲ್ವೆ ಸ್ಟೇಷನ್ ಸುದ್ದಿನೇ ಹತ್ತಬ್ಯಾಡ್ರಿ.
ಯಾಕ
ಅಂತ ಪವಾಡ ನಡೆದು ಹೋಗ್ಬಿಡ್ತಾರೆ ನನ್ನ ಜೀವನದಾಗ.
ಏನ್ ನಡ್ದಾವ್ರಿ?
ಒಂದ್ಸಲ ನಾನು ಹುಬ್ಳಿಗೆ ಹೋಗ್ಬೇಕಂತ ತಿಳ್ಕೊಂಡು ಸ್ಟೇಷನ್ದಾಗ ಹೋಗಿ ನಿಂತಿದ್ದೇನೆ ರೀ. TC ಸಾಹೇಬ್ರನ್ನ ಕೇಳಿದೆ, TC ಸಾಹೇಬ್ರ ನಾನು ಹುಬ್ಳಿಗೆ ಹೋಗ್ಬೇಕು ಅರ್ಜೆಂಟಾಗಿ, ಟ್ರೈನ್ ಯಾವಾಗ ಬರ್ತೀರಪ್ಪ ಅಂತ ಕೇಳಿದೆ. ಅವ್ರು TC ಸಾಹೇಬ್ರೆ ಮುಂದೆ ನಿಂತತ್ತಲ್ರಿ ಗೋಳ್ಗುಮ್ಮಟ ಎಕ್ಸ್ಪ್ರೆಸ್ ಹತ್ತೆ ಬಿಡ್ರಿ ಅದಕ್ಕೆ ಅಂತಂದ್ರು. ಹ್ಞೂ ಹತ್ತು ಅಂದ್ಕೊಂಡು ಪಟ್ ನಾನು ಕೇಳಿದೆ, ಪಟ ಪಟ ಹೋಗಿ ಹತ್ತು ಕುಂತ್ಬಿಟ್ಟೆ. ಬೋಗಿ ಖಾಲಿ ಐತಿ, ಯಾರೇ ಇದ್ದಿಲ್ಲ ರೀ. ವಿಶಾಲವಾಗಿ ಒಬ್ಬನ ಮಕ್ಕೊಂಡಿದ್ದೀನಿ ರಂಗಾತ. ಒಂದು 3 ಮಂದಿ ಹುಡುಗರು ಎಲ್ಲಿದ್ರೆ ಏನಾರು ಬಂದು ನೋಡ್ರಿ ಓಡಾಡ್ರು. ಬಂದು ವಟ ವಟ ಪಿಟಿ ಪಿಟಿ ವಟ ವಟ ಪಿಟಿ ಪಿಟಿ ಹೆಚ್ಚೇ ಬಿಟ್ರು. ಅದ್ರಾಗ ಒಬ್ಬ ಕೇಳಿದ, ದೋಸ್ತ ಈ ಚೈನ್ ಜಗ್ಗಿದ್ರೆ ಏನಾಗುತ್ತೋ ಅಂತ ಕೇಳಿದ. ಇನ್ನೂ ಬೇಡ, ಹಂಗೆ ಜಗ್ಗಕ್ಕೆ ಬರಂಗಿಲ್ಲಪ್ಪ, ಏನಾರ ಗಂಡಂತ ಕಾರ್ಯ ಇದ್ರೆ ಸೀರಿಯಸ್ ಮ್ಯಾಟ್ರ್ ಇದ್ರೆ ಜಗ್ಬೇಕಾಕೈತಿ, ಟ್ರೈನ್ ನಿಂದಿರ್ತೈತಿ, ಆಮೇಲೆ ಮುಗಿದೈತಿ ಎಲ್ಲ ಕೆಲಸ ಅಂತಂದ್ರು. ಏನೋ ಹಂಗೆ ಜಗ್ಗಿದ್ರೆ ಏನಾಗತ್ತೆ, 1000 ರೂಪಾಯಿ ದಂಡ ಕೊಡ್ಬೇಕಾಗತ್ತಪ್ಪ, ಹಂಗೆ ಜಗ್ ಬಡ್ದದನ ಅಂತಂದ್ರು. ಹಂಗೆ ಹಿಂಗೆ ಮಾಡ್ಕೋತ ಒಂದು 8-10 ಕಿಲೋಮೀಟ್ರ್ ಹೋಗಿರ್ಬೇಕು ಟ್ರೈನು. ಅವಾಗ ಒಬ್ಬ ತಲೆ ಓಡಿಸ್ತಾ, ದೋಸ್ತ ಎಷ್ಟ ತ್ರಾಸ ಅವ್ರ ಚಿಂತಿಲ್ಲ, ಇವತ್ತು ಟ್ರೈನ್ ಚೇನ್ ಜಗ್ಗುದ ಅಂದ. ಅವ ಒಂದು 1000 ರೂಪಾಯಿ ದಂಡ ಕೊಡ್ಬೇಕಲೇ, ರೊಕ್ಕ ಇಲ್ಲದ ನಮ್ಮ ಕಡೆ ಅಂದ. ಏ ದೋಸ್ತ ವಿಚಾರ ಮಾಡಕ್ ಹೋಗ್ಬೇಡ, ನನ್ನ ಕಡೆ 400 ರೂಪಾಯಿ ಐತಿ, ನಿನ್ನ ಕಡೆ ಎಷ್ಟೈತಿ ಅಂದ. ಒಬ್ಬನ ಕಡೆ 300, ಇನ್ನೊಬ್ಬನ ಕಡೆ 300 ರೂಪಾಯಿ ಆಯ್ತು, ಸುದ್ದ 1000 ರೂಪಾಯಿ ಆಯ್ತು. ಹಂಗೇನ್ರ TC ಸಾಹೇಬ್ರು ಬಂದು ಭಾಳ ಕೇಳಿದ್ರಂದ್ರೆ ಈ ಕೂಡ್ನ ನಮಗೊಂದು ತೋರ್ಸುನು ಅಂದ್ರು ಅವ್ರು. ಹ್ಞೂ ಹ್ಞೂ ಅನ್ಕೋತ ವಟ ವಟ ಪಿಟಿ ಪಿಟಿ ಕೇಳ್ತಾರೆ ಹುಡುಗರು. ಮೊದಲ ನನಗಿನ್ನ ವಯಸ್ಸಿನಾಗ ಇದ್ವು ಅವು. ಹೋಗಿ ಜಗ್ತಾ ಜಗ್ಗಿ ಬಿಟ್ರು, ಟ್ರೈನ್ ನಿಂತ ಬಿಡ್ತು. TC ಸಾಹೇಬ್ರು ಪೊಲೀಸರು ಕರ್ಕೊಂಡು ಬಂದ ಬಿಟ್ರು. ಪೊಲೀಸರು ಬಂದು ನನಗೆ ಎಷ್ಟು ಮರ್ಯಾದೆ ಕೊಟ್ರಿ ಮೇಡಮ್ ಅವರು.
ಹೌದ್ರಾ?
ಬಂದು ಬಂದ್ರೆ ಒಂದ ಮಾತು ಅವ್ರದ್ದು,
ಏನ
ಯಾವಲೇವ ಬೋಸುಡಿಕೆ ಚೈನ್ ಜಗ್ಗಿದವ ಅಂದ್ರು.
ಬೋಸುಡಿಕೆ ಅಂದ್ರ ನಿಮ್ ಭಾಷೆದ ಮರ್ಯಾದೆ ಕೊಟ್ಟಂಗ ನೀದ?
ಪುಣ್ಯ ರೀ, ಪೊಲೀಸರು ಕೊಡೋದು ಇಸ್ಕೋಬೇಕು ನಾವು. ಯಾಕಂದ್ರೆ ಪೊಲೀಸರು ಬೂಟು ಭಾಳ ಹೀಟ್ ಅಂತ.
ಅವ್ರು ಕೇಳಿದ್ರು ಯಾರು ಜಗಿರ್ಲಿ ಯಾರು ಜಗಿರ್ಲಿ ಅಂತ ಕೇಳಿದ್ರು. ಕೇಳಿದ ಕೂಡ ಒಬ್ರು ನಾ ಇಲ್ರಿ ನಾ ಇಲ್ರಿ ಸಾಹೇಬ್ರ, ಅಲ್ಲಿ ಕೂತ ನೋಡ್ರಿ ಕುಡ್ಡ ನಮಗೆ ಅವ್ನು ಜಗ್ಗ ನೋಡ್ರಿ ಅಂದ್ಬಿಟ್ರು. ಅವು ಪೊಲೀಸರು ಬಂದು ಹೌದನೋ ಏ ನೀ ಜಗ್ಗನೋ ಕುಡ್ಡ ಅಂತಂದ್ರು. ಹ್ಞೂ ರೀ ಸಾಹೇಬ್ರ ನಾನಾ ಜಗ್ಗಿನಿ ಅಂದೆ.
ಅಯ್ಯೋ, ನೀವು ಜಗ್ಗಿದ್ದಿಲ್ಲ ಯಾಕೆ ಒಪ್ಕೊಂಡ್ರಿ?
ನಾವು ಒಪ್ಕೊಲಿಕ್ಕೆ ಹೊರಗೆ ಬೀಳೋದು ಭಾಳ ಕಷ್ಟ ಆಕೈತ್ರಿ ಮೇಡಮ್ ಅವ್ರ.
ಹ್ಮ್
ಅವ್ರು ಕೇಳಿದ್ರು ಯಾಕಲೆ ಜಗಕ್ಕೆ ಹೋಗಿದ್ದಿ ಅಂತ ಕೇಳಿದ್ರು. ನೋಡ್ರಿ ನಮ್ಮ ಅವನ ಹುಬ್ಳಿ KMC ಒಳಗೆ ಹಾಕ್ಯಾರ.
ಹ್ಮ್
ದುಃಖದ ಬಾರಿಸ್ಬೇಕು ಛಾಯಾ
ಯವ್ವ, ಏ ಯಪ್ಪ,
ಅದು ತೋರಿಸಿದೀನಿ ರೀ ಅವ್ರಿಗೆ. ಅದು ಬಾರ್ ಅಲ್ಲಿ ಹೋದ್ನೇನ್ರಿ ನಾ.
ಹಾಡು ಹಾಡಕತ್ತೀರ ಏನ? ಹಾ
ಅದ್ರ ಸಂಬಂಧ ಹುಬ್ಳಿಗೆ ನಮ್ಮ ಅವ್ನ ಹಾಕ್ಯಾರ್ರಿ. ನನ್ನ ಕಡೆ 1 ರೂಪಾಯಿ ರೊಕ್ಕ ಇದ್ದಿಲ್ರಿ.
ಹ್ಮ್
ನಮ್ಮ ದೋಸ್ತರ ಕಡೆ ಅವ್ರ ಕಡೆ 150 ರೂಪಾಯಿ ಇಸ್ಕೊಂಡು 1000 ರೂಪಾಯಿ ಸುದ್ದು ಬಳ್ಕೊಂಡು ತೊಗೊಂಡು ಹೊಂಟಿದ್ದೆ ಸಾಹೇಬ್ರ. ಈ ಮೂರು ಹುಡುಗರು ಆ 1000 ರೂಪಾಯಿ ಬಡ್ದು ಕಸ್ಕೊಂಡಾರ ನೋಡ್ರಿ ಅಂದೆ. ಆವಾಗ ಅವ್ರಂದ್ರು ನಾವಿಲ್ರಿ ಸಾಹೇಬ್ರ ನಾವಿಲ್ರಿ ಸಾಹೇಬ್ರ ಅನ್ನಕತ್ತರು. ಕೂಡ್ ನನ್ನ ಮನುಷ್ಯ ನಾ ಯಾಕೆ ಸುಳ್ಳು ಹೇಳ್ರಿಪ್ಪ, ಒಬ್ಬನ ಕಡೆ 400 ರೂಪಾಯಿ ಐತಿ, ಇನ್ನಿಬ್ಬರ ಕಡೆ 300 300 ರೂಪಾಯಿ ಐತಿ, ಬೇಕಾದ್ರೆ ಚೆಕ್ ಮಾಡ್ಕೋರಿ ಅಂದೆ. ಅವ್ರು ಚೆಕ್ ಮಾಡ್ರು ಸುದ್ದು 1000 ರೂಪಾಯಿ ಸಿಗ್ತಿರಿ ನನ್ನ ಕಿಸದಾಗ ಇಟ್ಟರು ಒದ್ದು ಕಳ್ಕೊಂಡು ಹೋಗ್ಬಿಟ್ರು.
ಕಣ್ಣು ಕಾಣಂಗಿಲ್ಲ, ಭಾರಿ ಶಾಣೆ ಇರದ್ರ ನೀವು.
ಏ ಭಾಳ ಕಡೆ ಬ್ರಿಲಿಯಂಟ್ ಅದೇನ್ರಿ ನಾನು.
ಇನ್ನೊಂದ್ಸರಿ ಹೋಗ್ರಿ, ಅಲ್ಲೇ ಭಾರಿ ಲಾಭ ಆಗತ್ತ.
ಈಗ ಹೋದ್ರೆ ನನ್ನ ಲಾಭ ಆಗಂಗಿಲ್ಲ ರೀ.
ಹಾ
ನನ್ನ ಚಂಡಿ ಚೂಟಿ ದಂಡೆ ಮುಂಡ ಮುಂಡ ಮೋಚೆ ಬಿಡ್ತಾರ ಅವರು.
ಹೋಗ್ಲಿ ಬಿಡ್ರಿ. ಹುಬ್ಳಿಗೆ ಯಾಕೆ ಹೊಂಟಿರಿ?
ಹಾಂ, ಇದಕ್ಕಿದ್ರಿ. ಅಲ್ಲಿ ನಾವು ಸಂಗೀತ ಕಲ್ತೀವ್ರಿ.
ಹಾ,
ಒಂದು 3 ಮಂದಿ ಸಂಗೀತ ಕಲ್ತು ಬಿಟ್ಟಿವ್ರಿ ನಾವು. 2 ಕ್ಯಾಶು ಒಂದು ಪ್ಯಾಡ್ ತೊಗೊಂಡು ಬಗಲ್ ಹಾಕೊಂಡು ಅಡ್ಡಾಡಿದ್ರಿ. ಎಲ್ಲಿ ಪ್ರೋಗ್ರಾಮ್ ಐತಂದ್ರೆ ಗಂಟು ಬಿಚ್ಚು ಚಾಲೂ ಮಾಡತ್ತೀವ್ರಿ. ಅಲ್ಲಿ ಹುಬ್ಳಿಗೆ ಒಂದಿಷ್ಟು ಮಂದಿಗೆ ಪ್ರೋಗ್ರಾಮ್ ಕೊಡ್ಬೇಕಾಗೈತಿ. ಅದ್ರ ಸಂಬಂಧ ಸಂಗೀತ ಶಾಲೆ ಕಲಿಬೇಕ್ರಲ್ಲ, ಹುಡುಗರು ಕಲಿಯಾಕ ಬರ್ತಾವ, ಅದಕ್ಕೆ ಸಂಗೀತ ಶಾಲೆಗೆ ತೆಗಿಬೇಕಂತ ಹೊಂಟೀನಿ ರೀ.
ಅಷ್ಟು ದೂರ ಯಾಕೆ ಹೋಗ್ತೀರಿ?
ಇಲ್ಲೇ ತೆಗಿಯಂತೀರ?
ಇಲ್ಲೇ ನಮ್ಮೂರಾಗ ತೆಗೆದು ಬಿಡ್ರಿ ನಿಮ್ ಸಂಗೀತ ಶಾಲೆ, ಇಲ್ಲೇ ಕಲಿತಾರ ಹುಡುಗರು.
ಅಷ್ಟು ಆಸಕ್ತಿ ಐತಂತೀರ ಇಲ್ಲಿ?
ಏ ಭಯಂಕರ.
ಹೇಳ್ರಿ ಮೇಡಮ್ ಅವ್ರು, ನೀವು ಹೇಳಿ ಕೇಳಿ ಕುಡ್ ನನ್ನ ಮಗ ನಾನು 1000 ರೂಪಾಯಿ ದಾನ ಮಾಡಿ ಯಾರಪ್ಪ ನಂಗೆ ಇನ್ಸ್ಟಿಟ್ಯೂಟ್ ನಡ್ಸಕ್ಕೆ ಕೊಡ್ತಾರೆ?
ಹ್ಮ್ ಅಯ್ಯೋ, ಯಾರು ಯಾಕ್ರಿ? ನಮ್ಮ ಮಾವು ಹೇಳಿ ನಾ ಕೊಡಿಸ್ತೀನಿ 1000 ರೂಪಾಯಿ ನಿಮಗ.
1000 ರೂಪಾಯಿ ಅಲ್ಲ ಅಯ್ಯವ್ವ, ಸಾವಿರಾರು ಗಂಟ್ಲೆ.
ಸಾವಿರ ಗಟ್ಲೆ 50,000 ಕೊಡ್ತೀನಿ.
ಅದೇ ಯಪ್ಪಾ, ಒಮ್ಮಿಂದೊಮ್ಮೆ ಇಟ್ಟು ಕರುಣಾರಸ ತೋರಿಸ್ಬೇಕಾದ್ರೆ ನನ್ನ ಮೇಲೆ ಅಭಿಪ್ರಾಯ ಏನು ನಿಮ್ಮದು? Open what is open or close and net boat and tight.
ಅದು ಅದು ಭಾಳ ದಿನದ ಆಸೆ ಇದ್ರು ನನಗ, ಅದು ನಿಮ್ಮಂತ ಕುಡ್ರನ್ನ ಮದುವೆ ಆಗ್ಬೇಕು ಅಂತ ಮಾಡಿ ನಾನು.
ಏನು ರವಿ ಹೇಳ್ರಿ ನೀವು ಬೆಕ್ಕಿನ ಮುಗಿ ಬೆಣ್ಣೆ ವಾಸನೆ ತೋರ್ಸಂಗೆ ಮಾಡ್ತಿರಲ್ಲ. ಹೇಳಿ ಕೇಳಿ ಕೂಡ್ ನನ್ನ ಮಗ ನಾನು. ನನಗೆ ಕಣ್ಣ ಕಾಣಂಗಿಲ್ಲ. ಬೆಳಿಗ್ಗೆ ಯಾವುದು ರಾತ್ರಿ ಯಾವುದು ಒಂದು ಗೊತ್ತಾಗೋದಿಲ್ಲ. ಬೆಳಿಗ್ಗೆ ಮಾಡೋ ಕೆಲಸ ರಾತ್ರಿ ಮಾಡ್ತೀನಿ, ರಾತ್ರಿ ಮಾಡೋ ಕೆಲಸ ಎಲ್ಲ ಬೆಳಿಗ್ಗೆ ಮಾಡ್ತೀನಿ ನಾನು.
ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾ ಅದೇನಿಲ್ರಿ.
ಹಾಂ ಅದ್ರಲ್ಲ
ಬೆಳಗ್ಗೆ ಕೆಲಸ ಬೆಳಗ್ಗೆನ ಮಾಡಿಸ್ಕೋತೀನಿ, ರಾತ್ರಿ ಕೆಲಸ ರಾತ್ರಿನೇ ಮಾಡಿಸ್ಕೋತೀನಿ.
ಅಪ್ಪ, ಆ ದೇವ್ರು ನನಗಾಗೆ ನಿಮ್ಮನ್ನು ಹುಟ್ಟಿಸ್ಯಾರ ಅನ್ಸುತ್ತೆ ನನಗೆ. ಆಯ್ತು, ನಿಮ್ಮನ್ನ ಮದುವೆ ಹಾಕಿನಿ, ಆದ್ರೆ ನನಗೆ ವರದಕ್ಷಿಣೆ ಪ್ರದಕ್ಷಿಣೆ ಕ್ಯಾರೋ ಗೀರು ಕೂಟ್ರು ಗೆಟ್ರು ಸೈಕಲ್ ಗೀಕಲ್ ಏನು ಬೇಡ ನೋಡ್ರಿ.
ಯಾಕೋ?
ಏ ಹೆಣ್ಮಕ್ಳು ರೊಕ್ಕ ತಿನ್ಬಾರ್ದಂತ್ರಿ, ಭಾಳ ಬದುಕಂಗಿಲ್ಲ ಅಂತದು.
ಓಹೋ, ಹ್ಮ್
ಅದ್ರ ಸಂಬಂಧ ಮತ್ತೆ ನೀವು ಈ ಸುರಿಗೆ ಸಾಮಾನು ಅಂತ ಕೊಡಿಸ್ತಾರಲ್ಲ, ಅವೇನೋ ಬಾಂಡೆ ಸಾಮಾನು ಅವು ಟ್ರೇತ್ರಿ ಗೀಸ್ರಿ ಪಲಂಗ ಗಿಲಂಗ ನನಗೆ ಗಾದಿ ಬ್ಯಾಡ್ರಪ್ಪ.
ಯಾಕ?
ನೀವು ಒಂದು ನಮ್ಮನ್ನು ಡನ್ಲೂಮ್ ಗಾದಿ ಇದ್ದಂಗೆ ಅದ್ರಿ, ಮತ್ತೆ ಗಾದಿ ಅಂತ.
ಯಪ್ಪ, ಮತ್ತೊಂದು ಯಾವ್ದೋ ಹುಡುಗಿ ಬಂದು ನೋಡ್ರಿ, ಸಂತೂರ್ ಸೋಪ್ ಹಚ್ಚೈತೆ ಅದು.
ಏ ಏ ಯಾವ ಹುಡುಗಿರಿ? ನಾನ ಅಲ್ಲ, ನಿಮ್ ಕಣ್ಣ ಕಾಣಂಗಿಲ್ಲ ಅಂತೀರಿ, ನಾ ದಪ್ಪಿದ್ದಿದ್ ಹೆಂಗ್ ಗೊತ್ತಾಯ್ತು ನಿಮ್ಗ?
ನೀವ ನಾನೇ ಹಿಂಗಿರ್ಬೇಕಾದ್ರೆ ನನ್ನ ಮದುವೆ ಹಾಕಿ ಹಿಂಗೆ ಇರ್ಬೇಕಂತ ಊಹಿಸಿದೆ ನಾ ಅಷ್ಟು. ಮೇಡಮ್ ಅವ್ರೆ, ಈಗ ಹ್ಞೂ ಅಂದ್ಬಿಟ್ರಿ, ಶಿಸ್ತು ಕಾಲ ಬಿಚ್ಚಿ ಕತ್ತಿ ಕುಡ್ದ ಕುಡ್ದು ಬಿಡ್ರಲ್ಲ ನೀವು.
ಓ ಹಾ ಬರ್ರಿ ಹೋಗೋಣ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸರುಕಿನ, ಹುಡುಗೂರ್ನ ತಿಂಡಿಗೆ ಕೆಡದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸುರುಕಿನ, ಹುಡುಗೂರ್ನ ತಿಂಡಿಗೆ ಕೆಡದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ, ನೀ ಸೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಕೆಂಪ ಹೊಡಿಯತಾವ ಜಂಪ, ಸರ್ತಿಗೊಂದ ಇಂಚ ಇಂಚ, ನೀ ಮುದೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಳಗಡಿಕಿ ನಾ ಬಾಳ ಮೂಗರಿಕಿ ಅಂತ ಹೇಳ ಬ್ಯಾಡ್ರಿ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಬಿಡಿ ಮಿಕ್ಸ ಹಚ್ಚಿ ಮೈ ತೊಳೆದೇನ. ಲಲ ಲಾ ಲ ಲಾ ಲ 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 ಲ.
ನೀವ್ಯಾ ನಮ್ನ ಹಿಡ್ಕೋತೀರಿ ಹೆಣ್ಮಕ್ಳ?
ನನ್ನ ಬಡಿಗೆ ಎಲ್ಲಿ ಬಿತ್ರಿ? ಅಪ್ಪ ಬಡಿಗೆ ಸಿಗ್ತಿರಪ್ಪ ನಂದು.
ಹಾ
ಅಲ್ರಿ, ನೀವೇನು ರೇಟ್ ದಿವಸ ಗಂಡಸರು ನೋಡ್ರಿ ಇಲ್ಲ, ಯಾವ ನಮೂನಿ ಟಕ್ ಬಿಡಿತ್ರಿ ನನಗೆ.
ಹಾ ಅಯ್ಯೋ ಟೊಕ್ಕ ತೆಕ್ಕೆದ ಚಲೋ.
ಅದು ಬಾಯಾಗ ಹೊಳ್ಳಿ ಹೆಣ್ಮಕ್ಳು ಒಮ್ಮೆ ನೋಡಿಲ್ಲಲ್ರಿ ನಾನು.
ಬರ್ರಿ ಬರ್ರಿ ನಮ್ಮ ಮನೆ ಬರ್ರಿ.
ಬರ್ರಿ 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 ಬರ್ರಿ, ನಮ್ಮ ಮನೆಗೆ ಬಂದ್ರೆ ಹಂಗೆ ಬರ್ತಾರನ್ರಿ.
ಹಾ
ನಿಮ್ಮ ಅಡ್ರೆಸ್ ಪಡ್ರೆಸ್ಸು ಕ್ಯಾರೋ ಗೀರು ಕೊಟ್ರೆ ಹೇಳ್ಬೇಕು ನಮಗೆ.
ಹೇಳ್ದ ಮರ್ತಿದ್ದೆ ನೋಡ್ರಿ, ಸೀದಾ ಬರ್ರಿ.
ಯಾಕ್ರಿ ತೇಕ ನೀರು ಅಲ್ಲ, ತೇಕ್ ಭಾಳ ನೀರು ಕುಡಿತೀರ ಸ್ವಲ್ಪ?
ಅಷ್ಟು ಕುಡಿದ್ರ ನನ್ನ ಜೊತೆ ನೀವು?
ಏನು ಉಪಯೋಗ ಗಟ್ಟಿ ಬಿದ್ದೆ ಅಯ್ಯಪ್ಪ.
ಅಲ್ಲಿ ಚಳಿ ಅಲ್ಲಿ ತೊಡ್ರಿ, ಕುಡ್ರಿ ನೀರು.
ಏಯ್ ಮುಜ್ಬಾಯ್, ಸೀದಾ ಬರ್ರಿ.
ಅಲ್ಲಿ ಬಂದು ಕಾಲಮರ ಬಡಿಸ್ಕೊಂಡು ಈ ಕಡೆ ಬಾ ಅಂತಾರೆ ಅವ್ರು.
ಯಾಕ
ಬಿಟ್ಟಾರ ಈಗ ನಾನು ಹೋದ್ರೆ ಮೊದಲು ಲೇಟಾಗಿ ಚಾಲೂ ಮಾಡ್ರಿ ಮಕ್ಕಳು, ನಿಮ್ದಿಲ್ಲೇ ಹೊರಗೆ ಒಳಗೆ ಅಡ್ಡಾಡಕತ್ತೀರ ಅನ್ನೋದು. ಇನ್ನು ನಿಮ್ಮನ್ನು ಬಿಡ್ತಾರೆ ಅವ್ರು, ನಾನು ಬಿಡುದಿಲ್ರಿ.
ಯಾಕೋ
ಆ ಡ್ರೆಸ್ಗಿರೋ ಬೆಲೆ ಈ ಡ್ರೆಸ್ಗೆ ಒಟ್ಟೊಟ್ಟ ಇಲ್ರಿ.
ಅವ್ರೇನು
ನಾನು ಫಸ್ಟಿಗೆ ಬಂದು ಹಾಡಾಡಿ ನನಗೆ ಯಾರೋ ಕೇಕೆ ಹೊಡಲಿ, ನೀವು ಬಂದು ಸಾಕಿ ಹೂ ಅಂದ್ಬಿಟ್ರು ನೋಡ್ರಿ.
ನಿಮ್ಮ ತಪ್ಪು ಕಲ್ಪನೆ ಅದು, ನಿಮ್ಗೇನು ಇಲ್ಲ.
ನಮ್ಗೇನಿಲ್ಲ ಬಿಡ್ರಿ ಕರೆ ನಾವು.
ಏ ಸೀದಾ ಬರ್ರಿ, ಅಲ್ಲಿ ಪೊಲೀಸ್ ಸ್ಟೇಷನ್ ಐತಿ.
ಹಾಂ ಒಲ್ಲೆ ಮೇಡಮ್ ಅವ್ರ, ನಮ್ಮ ನಿಮ್ಮ ಕೊನೆಯ ಭೇಟಿ ಇದಂತ ಕಾಣುತ್ತೆ.
ಯಾಕ
ಇನ್ನೊಂದ್ಸಲ ಸಿಕ್ಕಾಗ ಭೇಟಿ ಆಗೋಣಂತ್ರಿ. ಬಂದ ಕೂಡಲೇ ಪೊಲೀಸ್ ಸ್ಟೇಷನ್ ದಾರಿನೂ ತೋರ್ಸಾಕತ್ತಿರಲ್ಲ, ಮೊದಲು ಹೇಳಿದ ನಿಮಗೆ ಪೊಲೀಸರ ಬೂಟು ಭಾಳ ಹೀಟ್ ಅಂತ.
ಏನಂತ
ಎಷ್ಟು ಉದ್ದ ಬಡಗಿಗೆ ಎಣ್ಣೆ ಖಾರ ಉಪ್ಪು ಹಚ್ಚಿ ಇಟ್ಟಿರ್ತಾರೆ ಅವರು. ನಾ ಹೋಗಿದ್ದಟ್ಟ ತಡ ಏರ್ಸ್ಬಾರ್ದು ಜಾಗದಾಗ ಏರಿಸಿದ್ರೆ ಯವ್ವ ಎಲ್ಲಿ ಶಾಂತಿ ಮರಿ ಉರಿತದ.
ಭಾಳ ಉರ್ಸ್ಕೋಬೇಡ್ರಿ, ಪೂರ್ತಿ ಕೇಳ್ರಿ.
ಮತ್ತೆ ಅಂಟು ಉರಿಸ್ತಾರೆ ಅವ್ರು ನಮ್ಗೆ.
ಅದ್ರ ಎದುರು ಪೋಸ್ಟ್ ಆಫೀಸ್ ಐತಿ, ಅಲ್ಲಿ ಬಂದು ನಮ್ಮ ಮಾವನ ಹೆಸರು ಕೇಳಿದ್ರೆ ಮನೆ ತೋರಿಸ್ತಾರ.
ಇನ್ನೂ ಅಯ್ಯೋ ಸಿಕ್ಕಾಬಿಡಿದ. ಓಹೋ, ಅವ ಅಷ್ಟು ಪ್ರಸಿದ್ಧ ಅದ ನಿಮ್ಮ.
ಓ
ಹಾಂ, ಈ ಹುಡುಗಿ ಮಾವ ಎಲ್ಲಿ ಅಂದ್ರೆ ತೋರಿಸ್ತಾರ.
ಹಾ ಹಾ, ಅಯ್ಯಯ್ಯ, ನಾನು ಉಂಗ್ರನ ಕಾಣೋಲ್ರಿ.
ಹ್ಞೂ, ಭಾಳ ಚಲೋ ಆತ್ರಿ. ಹ್ಞೂ, ಉಂಗ್ರ ಯಾರೋ ಕಾಣಂಗಿಲ್ಲ, ಕೈಯಾಗಿರ್ತಾವ, ಕೊಟ್ಟು ಕಳಿಸಿ
ಇಲ್ರಿ, ಬಿದ್ದು ಬಿಟ್ಟೈತಿ ಎಲ್ಲ. ನಮ್ಮ ಮಾವ ಬೈತಾನೆ.
ಬಿಟ್ರೆ ಅದೇನು ಬಂಗಾರದಂತ ಬೆಳೆದಿದ್ರು ಉಂಗ್ರ.
ಬಂಗಾರದಿತ್ತು.
ಯಪ್ಪ ಈಯಪ್ಪ, ಏನ್ರಿ ನೀವು ನನ್ನ ಮದುವೆ ಹುರುಪ್ನ ಹುಡ್ಕ್ಯಾಡ್ರಿ ಇಲ್ಲ ಇರ್ಬೇಕು.
ಹ್ಞೂ
ಮೇಡಮ್ ಅವರ ಸಿಕ್ತ್ರಿ ಸಿಕ್ತ್ರಿ ಸಿಕ್ತ್ರಿ.
ಯವ್ವ, ಅದ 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 ನನ್ನ ಉಂಗ್ರ ರೀ.
ಯಪ್ಪ, ಇದನ್ನ ನೋಡ್ರಿ ಬಂಗಾರ ಉಂಗ್ರ. ಏನು ಹುಚ್ಚ ಹೆಂಗ್ಸದ್ರಿ ನೀವು? ಅಲ್ಲ, ನನ್ನ ಮದುವೆ ಹಾಕಿಲ್ಲ ಅಂತ ಹೇಳಿ ಹುರುಪಿಗೆ ನೀವು ಬಂಗಾರ ಉಂಗುರ ಸಹಿತ ಕಳ್ಕೊಂಡ್ಬಿಟ್ರಲ್ಲ. ಏ, ಈ ಕೈ ಕೊಡಬಾರ್ದ್ರಿ, ನೀರು ಮುಟ್ಟು ಕೈ ಕೊಡ್ಬೇಕು.
ಏನ ಏ ಥೂ, ಎಡಗೈ ಅಂತ ಹೇಳ್ರಿ.
ನೀರು ಮುಟ್ಟಿದ ಕೈ ರೀ. ನಾವು ಅನ್ನಂಗಿಲ್ಲ, ನೀವು ಅನ್ಬೇಕು ಅದನ್ನ. ಆಮೀನ್.
ಹ್ಞೂ ಯಪ್ಪ, ಏನ್ ಮಾಡಾಕತ್ತೀರಿ?
ಕ್ರಿಕೆಟ್ ಬಾಜಿದವ್ರು ಮದುವೆ ಆಗ್ಬಿಟ್ಟನ್ರಿ.
ಆಯ್ತು ಅವ್ರಿ, ಪುಣ್ಯ ಬರ್ಲಿ, ಉಂಗ್ರ ಹುಡುಕಿ ಕೊಟ್ರಿ.
ಹ್ಞೂ, thanks ರೀ. ಮತ್ತೆ ನೆಕ್ಸ್ಟ್ ಹೆಣ್ಮಕ್ಳು ಯಾರಿದ್ದಾರೆ ಬನ್ನಿ.
ಬರ್ರಿ. ಕರೆ ನಿಮ್ ಕಣ್ ಕಾಣಂಗಿಲ್ಲ
ಹಗಲೆಲ್ಲ ಅದೇ ಮಾತನ್ನ ಕೇಳಿ ಕೇಳಿ ಯಾಕೆ ನನಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ಜಗತ್ತಲ್ಲಿ ಕೆಟ್ಟ ಕುರುಡು ಅಂದ್ರೆ ನಾನೇ ರೀ ಮೇಡಮ್.
ಕುಡ್ಡ. ಮತ್ತ ಉಂಗ್ರ ಹೆಂಗ್ ಕಾಣಿತ್ ನಿಮ್ ಕಣ್ಣಿಗೆ?
ಅದು ಪಟ್ ಅಂತ ಬಿತ್ತಲ್ರಿ, ವಾಸನೆ ಬತ್ ನನಗೆ.
ವಾಸನೆ ತೆಗಿಯದ ಚಸ್ಮಾ,
ಚಂದ ಕಾಣತ್ತೆ ಬಿಡ್ರಿ.
ಚಸ್ಮಾ ತೆಗಿ, ತೆಗಿ ಅಂದೆ.
ಬೇಡ ರೀ, ಕಾಲ ಮರಿ ಎಟ್ಟು ಬೀಳ್ತಾವ ಈಗ. ಟಣ್ ಟಣ್ ಟಣ್.
ಕೋಳಿ ತತ್ತಿ ಹಂಗದ ಕಣ್ಣು, ಇವನು ಕಣ್ಣು ಕಾಣಂಗಿಲ್ಲ ಅಂತ ಹೇಳ್ತೆ ಮಗನ. ಮಾಡ್ತೀನಿ ತಡಿ. Police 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 police
ನೀವು ಅಯ್ಯೋ ಶೈರಾಬಾರು ನನಗೆ ಹೊಯ್ಕೊಳಂಗಾಗತೈತಿ.
ಏನಾಗತ್ರಿ? ಏನು ಮಾಡತ್ತೀರಿ ನೀವು?
ಸ್ಟೇಷನ್ ಹೇಳ್ಕೊಂಡಿನೋ ಅಲ್ಲಾಡವಲ್ಲ ನೀನ.
ಓ, ಹಿಂಗೆ ಜಗಾಕತ್ರಿ ನೀವು?
ಹ್ಞೂ
ನಾ ಎಲ್ಲೇ ಮಂಗೆ ಜೊತಾಡಕತ್ತ ಬಿಡೋದು ನಾ ತಿಳ್ಕೊಂಡು.
ನಿನ್ನವನ್ ಹಿಂಗ ಮಾಡಿ ಏಸ್ ಮಂದಿ ಜೀವನ ಹಾಳು ಮಾಡಿ ನೀನು.
ಭಾಳ ಇದ್ರೆ ಎಲ್ಲರೂ ಕೈ ಕೊಟ್ರೆ ನೀವು ಒಬ್ಬರ ಸುದ್ದ.
ಏನ
ಜೀವನದಾಗ ಫಸ್ಟ್ ನೀವ, ಲಾಸ್ಟು ನೀವ ರೀ.
ಹೆಣ್ಣು ಮಕ್ಕಳಂದ್ರೆ ಏನ್ ತಿಳ್ಕೊಂಡಿ ಮಾ ನೀನ?
ಏನಂದ್ರಿ?
ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಮುನಿದರೆ ಮುನಿದರೆ
ಏ ನಾನು ಹೆಣ್ಣು,
ನೀನ ಕರೆನ ನಾರೇ ಬರ್ಬೇಕು ಹೆಣ್ಣು.
ನಾನು ನಾರಿ.
ಅವ್ವಾ
ನೋನ್
ಏನು ನೀವು ಅಂದ್ರೆ ಇಷ್ಟೊತ್ತು ನಿಮ್ದನ ವಾಸನೆ ಇದು.
ನಾರಿ. ಏಯ್
ನಾ ಏನ ಹೆಗ್ಗಣ ಸತ್ತು ಬಿದ್ದಿರ್ಬೇಕಂತ ನಾ ತಿಳ್ಕೊಂಡೇನಿ.
ಹಂಗಲ್ಲೇ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ.
ಏ ಹೆಂಗಲಿ? ಮುನಿದರೆ ಮುನಿದರೆ ನಾ ಎಲ್ಲ ಮಾರಾಕ್ ಸಿದ್ಧದೇನು ಕರೆ ತೊಳರ್ಬೇಕಲ್ಲ.
ಮಾರಿ ಮಾರಿ.
ಹೌದ್ರಿ, ಹೋದ್ರ ಒಂದು 2 ಲಕ್ಷ 3 ಲಕ್ಷ ಬ್ಯಾಲೆ ಹೋಗ್ಬೇಕ ನಾವು. ಒಂದು ವಾರ ಕುಂತು ಚಿಕನ್ ಮಟನ್ ತಿನ್ಬೇಕ ನಾವ್ನ. ನನಗೆ ಒಟ್ಟ ಅವರು ಭಾಳ ಸಸ್ತದಾಗ ಕೇಳ್ತಾರೆ ರೀ.
ಮೊಬೈಲ್ನಾಗ ಯಾಪ್ ಬರ್ತಾವ ಹಾಕಲ್ಲಿ.
ನಾವು 800 ರೂಪಾಯಿ ಹಾಕಿದ್ರೆ 300 ರೂಪಾಯಿ ಕೊಡ್ತೀವಿ ಲಾಸ್ಟ್ ಅಂತಾರೆ.
ಮೋಚ ಬಾಯ್.
ಯಾರದು ಹೇಳು?
ಹೆಣ್ಣು ಆದಿಶಕ್ತಿ ಪರಾಶಕ್ತಿ ಚಾಮುಂಡಿ.
ಓ ಈಗರ ಚಾ ಕುಡ್ದು ಬಂದು
ಏ ನಿನ್ನವನು ಚಾಮುಂಡಿ.
ಅದು ದೇವ್ರನ್ರಿ ಅದು.
ನನಗ ಬಾಯಿಗೆ ಬಂದಂಗ ಮಾತಾಡ್ತಿ. ಎಷ್ಟು
ಮೇಡಮ್ಮಾರ.
ಆ ಮಂಗ್ಯಾನ ಮಗನ್ ಜೋಡಿ ಮಾತಾಡ್ಬೇಡ ಅಂತ ಹೇಳಿ.
ಇಷ್ಟೊತ್ತನ ಎಲ್ಲಿದ್ದೆ ಚಿಗವ್ವ?
ಯಾಕ
ಆವಾಗರ ತೆಗಿಬೇಕು ಬೇಡ, ಕೆಟ್ಟ ಸೆಕಿ ಹತ್ತಿ ಬಿಟ್ಟಿರ್ತಾರ ಅವನು. ಈಗ ನೋಡು AC ಹಚ್ಚಿದಂಗೆ ಆತಂಗ.
ಲೇ ನಿನ್ನವನ್ ಟಕ್ಳೆ ತಲ್ಯಾಗ ಒಂದು ಕೂದ್ಲಿಲ್ಲ ನೀನು ಮಿನ್ನ ಮಿನ್ನ ಹುಡುಗಿಯರ್ಬೇಕ ಮಗನ. ಥೂ ಹೊಲಸ್ ನಾರಗದ ದಿಲ್ಲಿ ಸತ್ ವಾಸನೆ ಇವನು ಅವನ ಕಡೆ.
ಮೇಡಮ್ ಅವ್ರ, ಒಂದು ಪ್ರಶ್ನೆ ಕೇಳ್ರಿ, ಎರಡು ಪ್ರಶ್ನೆ ಕೇಳ್ರಿ, ಅದಕ್ಕೆ ಉತ್ತರ ಕೊಡ್ಬೇಕು.
ಏನ
ಏನು ಟಕಳೆ ಕೂದಲ ತೊಗೊಂಡು ಏನು ಮಾಡೋದ್ರಿ ನೀವು?
ಟಕ್ಳೆ? ಹಾ ಏನು ಸುದ್ದದವ?
ಉಳ್ಕೆ ಸುದ್ದ ಅದಾವಿಲ್ಲ, ಕೈ ಕಾಲು ದುಡ್ದಾಗಕ್ಕ. ಮೇಡಮ್ ಅವ್ರ, ಜಗತ್ನಾಗ ಸ್ಮಾರ್ಟ್ ಬಾಯ್ ಅಂದ್ರೆ ನಾವು ಒಬ್ಬರಿ.
ಏನ ಯಾಕಡೆಯಿಂದ ಇಸ್ಮಾಟದಿ ನೀನು ಮೊಕಕ್ಕ?
ನೀವು ಪೆರಲಲ್ಲಿ ಎಲ್ಲೆಲ್ಲಿ ಹಚ್ತೀರಿ? ಹಾಂ, ನಾ ಎಲ್ಲ ಕಡೆ ಹಚ್ತೀನಿ. ನಾ ಹೊರಗೆ ಹೊಂಟ್ರೆ ಸಾಕು, ಸೂರ್ಯ ಸಹಿತ ಒಳಗೆ ಹೊಕ್ಕನ.
ಯಾಕೋ
ಅವನ ಕಿರಣ ನನ್ನ ಮೇಲೆ ಬಿದ್ದು ರಿಫ್ಲೆಕ್ಷನ್ ಆಗಿ ಅವಂಗ ಹೊಡಿತದು. ಯಪ್ಪ ಎಟ್ಟು ಕೆಡ್ಸ್ಬಿಡ್ತಾನೋ ಮರ ಅಂತದು ಗ್ಲಾಸ ಹೊಡಿತಾವ ನೀವು.
ಏ ನಾಚಿಗೆಟ್ಟವನ ತಲ್ಯಾಗ ಕೂದ್ಲಿ ಅಂತ ಬಗಳವಲ್ಲಿ ನೀನ್ ಅವನ ಬಾರಿ ಬಾರಿ ಬಿಲ್ಡಪ್ ಕೊಡ್ಕೋಕತ್ತೆ ನೀನು.
ಮೇಡಮ್ ಅವರ ಎಲ್ಲ ಇದ್ದು ಸ್ಟೈಲ್ ಮಾಡೋದು ದೊಡ್ಡದಲ್ರಿ, ಏನ ಇಲ್ದು ಸ್ಟೈಲ್ ಮಾಡೋದೈತಲ್ಲ ಅದು.
ಹಾ
ಹುಂಚಿಟ್ಟಾಕ್ ತಿಂದಿರ ನೀವು?
ಏ ಸರಳ ಹೋಗ ಮಗನ, ಇಲ್ಲ ಅಂದ್ರೆ ಓಡಾಡ್ಸಿ ಓದ್ಯಾಕ ಹಸ್ತಿ ನಮ್ಮ ಊರಾಗ ನೀನ.
ಹ್ಞೂ. ಏ ಬಿಡ್ರಿ ಮೇಡಮ್ ಅವ್ರು, ನಿಮ್ದು ಅಟ್ಟ ಹೇಳ್ರಿ, ನೀವು ಅಲ್ಲೆಲ್ಲ ಬಿಡ್ರಿ. I will try to the next woman.
ಏನ
ಬೇರೆ ಹುಡುಗಿಯರ ಕಂಟು ಬೀಳ್ತೀನಿ ಅಂದೆ.
ನೀ ನಾವು ನಿನ್ನ ನಮ್ಮ ಮಾವನ ಕರಿತೀನಿ ಈಗ. ಹೆಂಗದ ನಮ್ಮ ಮಾವ?
ಏನದ ನಾವ
ಬಾಹುಬಲಿ.
ಅವ ಚಡ್ಡಾಗಿನಿಲ್ಲಿ ಮೇಡಮ್ ಅವ್ರ, ಅವ ಬರೇ ಬಾಹುಬಲಿ, ನಾ ಯಾರು ಗೊತ್ತಿಲ್ಲ?
ಹಾ, ಯಾರ
ನಾ ಹೇಳೋದ ಬೇಡ, ಬಾಯಾಗದೀನಿ.
ಯಾರಪ್ಪ ಇವ? ಕಟ್ಟಪ್ಪ ಇವ, ಚಟ್ಟಪ್ಪ ಇವ.
ಹಲೋ ಮೇಡಮ್, ಹೊಟ್ಟಿ ಉರ್ದು ಏನ್ರ ಮಾತಾಡಕ್ಕೆ ಹೋಗ್ಬೇಡ್ರಿ. ನೀವು ನಿಮ್ಮನ್ನು ಹೊಗಳ್ಕೊಳ್ಳೋದು ದೊಡ್ಡದಲ್ಲ, ಮಂದಿ ನಮ್ಮನ್ನು ಹೊಗಳಬೇಕು.
ಹೌದೌದು.
ನಾನ ಕಟ್ಟಪ್ಪ, ಅದರಾಗ ಹಿಂದೆ ಚುಚ್ಚನವ.
ಹಾ,
ನಿಮ್ಮ ಮಾವ ಬರಲಿ ಬಾಹುಬಲಿ ಅಲ್ಲ, ಮುಂದ ಚುಸ್ತನ.
ಬಾಹುಬಲಿ ನಮ್ಮ ಮಾವ ಬಂದ ನಿನ್ನ ಎತ್ತೆಗ ಚುಸ್ತಾನ.
ಹಾಂ, ಸಾಧ್ಯನೇ ಇಲ್ಲ, ಜರದ್ ಹೋಗುತ್ತದ.
ಯಾಕ ಏನ್ ನಾಚಿಗೆಟ್ಟ ಮದಿಲೇ?
ನಾಚಿಕೆ ಬಿಟ್ಟು ಅಂತ ನಿಮ್ಮ ಮೇಲೆ ಬೆನ್ನತ್ತಿರ್ತೀವಿ ನಾವು.
ಏಯ್, ನಮ್ಮ ಮಾವ ವೀರ ಮದಕರಿ.
ನನ್ನ ಕೈಯಾಗ ಕರಿ ಅವ್ನು ಸಿಂಗಲ್ ಅಂಡ ಕರಿ ಮಾಡಿ ಹೋಗಿತ್ತು ಮಾವ.
ಎಟ್ಟಲಿ ಎಟ್ಟಲಿ ನಿಂದು, ಎಟ್ಟ ನಿಂದು ಏನ?
ಮೇಡಮ್ ಅವರ ಸ್ವಲ್ಪ ಮಾನ ಮರ್ಯಾದೆ ಇರಲಿ, ಹಂಗೆಲ್ಲ ಎತ್ತಿ ಬರಬಾಡ್ರಿ ನೀವು.
ಯಾಕ ಇದು ನನ್ನ ಲಂಗ ಎತ್ತಕ್ಕೆ ನಾನು ಬೆಳತನ ಎತ್ತೀನಿ ನಿನಗೆ.
ಹಂಗಲ್ರಿ ಮೇಡಮ್ ಅವರ, ನೀವು ಎತ್ತಿರ್ ಕರೆ, ಅದನ್ನ ಎತ್ತಿದಾಗ ನೋಡಿ ತಡ್ಕೊಳ್ಳೋ ಕೆಪಾಸಿಟಿ ಆ ದೇವ್ರು ನಮ್ಗೆ ಕೊಟ್ಟಿರಂಗಿಲ್ಲ.
ಹಾ,
Please understand my problem, you know.
Problem
ಏ ಮಿಕ್ಕಿದ ಹೆಣ್ಣಪ್ಪ ಇದು. ಹೇ ನಿನ್ನ ಓದ್ತಾಗ ಅಳಿಗಾಡಿಸ್ಬಾರ್ದು ಅದನ್ನ.
ನಿನಗೇನಾಗತ್ತ ಅಳ್ಳಾಡ್ಸಿದ್ರ
ಗಂಡಸ್ ನಾನು. I have a so many problems about it.
Neena? ಥೂ ನೀನ್ ಅವನು ಹಳ್ಳಿ ಮೇಲೆ ಇಂಗ್ಲೀಷ್ ನೀನ ಹೇಳ್ಕೋಬೇಕು ಗಂಡಸ ಅಂತೇಳಿ.
ಸುಮ್ಮ ತೂತು ಅನ್ನೋಕೆ ಒಂದು ಗ್ಲಾಸ್ನಾಗ ಕೊಟ್ಬಿಟ್ಟು ಕುಡಿದ್ರೆ ಕುಡಿತೀನಿ ಆ ಕಡೆ ಹೋಗ್ಕೊತ. ಪುಣ್ಯ ಇನ್ನು ಕೂದಲು ಬಂದರೂ ಬರ್ಬೋದು ನನಗೆ. ಅಲ್ಲ, ಮಧ್ಯಾಹ್ನದಾಗ ಖಾಲಿ ಅದ್ರೇನ್ರಿ ಮೇಡಮ್?
ಯಾಕ
ಮಧ್ಯಾಹ್ನದಾಗ ನಿದ್ದೆ ಹತ್ತವಲ್ತು, ಕೆಟ್ಟ ಶೆಕಿ ಕಾಡಕತ್ತ ಬಿಟ್ಟತಿ.
ಅದಕ್ಕ
ಅದ್ರ ಸಂಬಂಧ ಒಡ ಚಸ್ಮಾ ಕೇಳಕತ್ತಿ. ನೀವು ಬಂದು ಒಂದು ಸ್ವಲ್ಪ ಗಾಳಿ ಹಾಕಿರೋ ಒಂದು ತಾಸು ಮಕ್ಕೊಂಡ್ರೆ ಮಕ್ಕೋತೀನಿ ಅಂತ.
ಅಂದ್ರ ನಾ ಫ್ಯಾನ್ ಇಟ್ಟಿನೇನು ಇಲ್ಲಿ?
AC ಇರ್ಬೇಕದು.
ಸರಳ ಹಾದಿ ಚಲೋ ಐತಿಲ್ಲ, ಒದ್ದು ಇಲ್ಲೇ ಕೆಡುತ್ತೀನಿ ಮಗನ ನೀನ.
ಭಾಳ ಚಲೋ ಆಗತ್ತೆ ನೋಡ್ರಿ. ಒದ್ದಿಲ್ಲೇ ಕೇಳಿ ಅಡ್ಡಾಡೋರು ತಪ್ಪತ್ತಂತ.
ಯಾಕ ಹೋಗ್ರೆ?
ಯಾವಾಗ ತಗೊಲೇ
ಏ ನನಗ ಅಡೆ ಹಾ ಏ
ನಾಲಿಗೆ ಸ್ಲಿಪ್ ಆಗೈತೆ ಮೇಡಮ್ ಅವ್ರ. ಇನ್ನೊಂದ್ಸಲ ನೋಡ್ರಿ ನನ್ನ, ಇನ್ನು ಮೇಲೆ ನನ್ನ ಮೇಲೆ ಪ್ರೀತಿ ಹುಟ್ಟಬೋದು ನಿಮ್ಗಂತ.
ಯಪ್ಪ, ಯಕ್ಕಡಿಂದ ನೋಡಿದ್ರೆ ನಿನಗೆ ನೋಡಿದ್ರೆ ವಾಂತಿ ಆಗತ್ ಕರೆ ಪ್ರೀತಿ ಹುಟ್ಟಂಗಿಲ್ಲ ನನಗೆ.
ಹಂಗಾಸ್ ನೋಡ್ರಲ್ಲ,
ಹೆಂಗಾಸಿ ಹೆಂಗ?
ಬೇಡ ನಿಮ್ಗೆ ಅದಿಲ್ಲ ಅಂತ ಕಾಣುತ್ತಾ ಬಿಟ್ಬಿಡ್ರಿ.
ಹಾ, ಯಾವ್ದಲೇ?
ಒಳಗಣ್ಣು ಏ ಈಕ್ಯಾಕೆ ಹಗಲೆಲ್ಲ ತೂತು ಅಂತಾಳೋ ಮರೆ.
ಹೋ ನಡೆ.
ಒಲ್ಲೆಲ್ಲ ಬಿಡು, ತೂತು ಯಾಕಂತ ಹಗಲೆಲ್ಲ ಸೋಪರ್ ತೊಗೊಂಬಂದಿಲ್ಲ, ಮುಖಾರ ತೊಗೊಂತಿದ್ದು ಚಂದಾಗಿ.
ಆ ಏನ್ ಗಪ್ಪ ನನ್ನ ಮಗ ಐತೆವ ಇದು?
ಅಂದಂಗೆ ಮೇಡಮ್ ಅವ್ರ, ನೀವು ನನ್ನ ಮದುವೆ ಯಾಕೆ ಒಲ್ಲೆ ಅಂದ್ರಿ?
ಏನ
ಮೊದಲ ಹ್ಞೂ ಅಂದ್ರಿ. ಈಗ ನಾ ಈ ಊರು ಬಿಡ್ಬೇಕಂತ ಮಾಡಿದ್ದೆ, ವಿಚಾರ ಮಾಡಕ್ಕೆ ಹೋಗ್ಬೇಡ್ರಿ. ಈ ಊರಾಗ ಮನಿ ಬಾಡಿಗೆ ಹಿಡಿದು ನಿಮ್ಮ ಕಡೆಯಿಂದ I love you ಮಾಮ ಬನ್ನಿ ಚಕ್ಕಂದ ಆಡೋಣ ಅಂತ ಅನ್ಸ್ಕೊಲಿಲ್ಲ, ನಿಮ್ಮ ಕಡೆಯಿಂದ ಒಂದು ಗ್ಲಾಸ್ ಹಾಲು ಕುಡಿಲಿಲ್ಲ ಅಂತಂದ್ರ ಅಲ್ಲ ಅಲ್ಲ,
ನಾನು ನಿನಗೆ I love you ಮಾಮ ಅಂತೀನಿ, ಹಾಲು ಕುಡಿಸ್ತೀನಿ ನಾವು ನಿನಗ.
ಹಾಲು ಕುಡಿಸೋದು ಲಾಸ್ಟ್
ನೀ ಖರ್ರೆ ಗಂಡಸ ಆಗಿದ್ರ ಏಯ್ ಏನ?
ಹುಡ್ದಾರ ಹುಡ್ದಾರ.
ಅಲ್ಲೇ ಇಡು ನೀನ್ ಹುಡ್ದಾರ.
ಹುಡ್ದಾರ ತೋರ್ಸೋದು ಬೇಡ ಗಂಡ್ಸ್.
ಏ, ನೀ ಕರೆ ಗಂಡಸ ಆಗಿದ್ರ ನನ್ನ ಕಡೆಯಿಂದ I love you ಮಾಮ ಅನ್ಸ್ಕೊ.
ಈ ಒಡ ಚಸ್ಮಾ ಕೇಳತ್ತಾನ ಮೇಡಮ್ ಅವ್ರ. ಹಂಗ ಚಾಲೆಂಜ್ ಕಟ್ಟಕ್ ಹೋಗ್ಬೇಡ್ರಿ ನನಗ. ನೋಡ್ರಿ ಬೇಕಾರ ಇದ ಊರಾಗಿರ್ತೀನಿ, ಮುಂದೆ ಒಂದಿಲ್ಲ ಒಂದು ದಿವಸ ನಿಮ್ಮನ್ನ ನೋಡೇ ನೋಡ್ತೀನಿ. ಆವಾಗೈತ್ ನಿಮ್ಮ ಫಂಕ್ಷನ್. ಅವಿ ವೇಟ್ ಅಂಡ್ ಸಿ.
ಏನ? ನಡೆ.
ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಬುರ್ಗ ಎಬಿಸಿ ಬಿಡುತ್ತನ ಕಬ್ಬಿನ ಪಳದಾಗ.
ಮಾಮ.
ಹಾಕ ಹಾಕ.
ಏಯ್, ಏನ್ ಹಾಕ್ತೆ ಬೆಳ್ತಾನ?
ಹಾಕಿಸ್ಕೊಲಿಲ್ಲೋ, ಹಾಕಿಸ್ಕೊಲಿಲ್ಲ.
ಏನ್ ಹಾಕ್ಸೋಲಿಲ್ಲ?
ಅವೇನ ಹಾಕು ಹಾಕಂದವ.
ಎದಕ್ ಮುಟ್ಟಿದಿಲೆ?
ನನಗೆ ಒಲ್ಲೆ ಅಂದ್ರೆ ನಾ ಒಲ್ಲೆ ಅಂದ್ರೆ ಮುಟ್ರ ಸಮಾಧಾನ ಮಾಡ್ಕೊಳ.
ಒಂದ್ ಸಲ ನೋಡ್ರೆ ಸಾಕ, ನಿನ್ನ ಸೈಜ್ 34.
ನಂದ ಅವಿ ಕರೆಕ್ಟ್ ಆಯ್ತು ಅದು. ಅವ ಒಂದು ಮಾತು ಹೇಳ್ತೀನಿ ಕೇಳ್ರಿ.
ಹಾ.
ಅವ ಬಿದ್ದು ಎದ್ದು ಬರಾಕತ್ತ, ಅವ್ನು ಹಿಡ್ಕೋರಿ ಯಾರ ಅವನ್ನ. ಎಲ್ಲರಿಗೂ ಸನ್ಮಾನ ಮಾಡಿಬಿಟ್ಟು.
ಬಾರೆ, ನಿಮ್ದ ನೋಡ್ದಾಗೈತನ ಅವನ್ ತೋರ್ಸ್ಬೇಕಿಲ್ಲಿ.
ಅಲ್ಲ, ಅವ ಕೇಕ್ ತಂದಿದ್ದು ಯಾರ ಸಂಬಂಧದ?
ಹೋಗಲೇ, ನಾವ್ ಕಟ್ ಮಾಡ್ತೀವಿ ಹೋಗ.
ನಿಮ್ಮ ಸಂಬಂಧ.
ಹಾ.
ಈ ಸಲ ಹೋಗ್ತೀನ್ರಿ ಮೇಡಮ್.
ಹಾ.
ನಿಮ್ಮ ಮಾವಾರು ಬಂದ್ರೆ ಹೇಳ್ಬಿಡ್ರಿ, ಸುಂದರಾಂಗ ಭೇಟಿಯಾಗಿದ್ದ, ಹಾಯ್ ಮಾಮ ಅಂತ ಹೇಳಿ ಕಳಿಸಿನಂತ್ರಿ. ಚಲುವಿ ಚಂದ.
ಏನ್ ಗಂಡು ಇದು ಬಂತಲ್ಲ ಮಾವ, ಬರ್ಲಿ ಬರ್ಲಿ ಬರ್ಲಿ.